ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಕರೀಂಡಿ ಮಾಡೋ ವಿಧಾನ ಹೇಳ್ಕೊಡ್ತೀನಿ. ಮೊದಲಿಗೆ ಸಾಸಿವೆ, ಮೆಂತ್ಯಕಾಳು, ಅಗಸಿ, ಹವೀಜ್ ಕಾಳು, ಅರಿಶಿನ, ಉಪ್ಪು, ಜೀರಿಗೆ, ಬೆಲ್ಲ, ಬೆಳ್ಳುಳ್ಳಿ, ಕರಿಬೇವು, ಹಸಿ ಶುಂಠಿ, ಮೆಣಸಿನ ಹಣ್ಣು. ಮೊದಲಿಗೆ ಒಂದು ಸ್ಪೂನ್ ಮೆಂತ್ಯ, ಒಂದೂವರೆ ಸ್ಪೂನ್, ಎರಡು ಸ್ಪೂನ್ ಸಾಸಿವೆ, ಎರಡು ಸ್ಪೂನ್ ಕೊತ್ತಂಬರಿ ಕಾಳು, ಒಂದು ಸ್ಪೂನ್ ಜೀರಿಗೆ, ನಾಲ್ಕು ಸ್ಪೂನ್ ಅಗಸೆ, ಎರಡು ಗರೆ ಕರಿಬೇವು, ಒಂದು ಇಂಚು ಶುಂಠಿ, ಹಾಗೆ ಎರಡು ಗಡ್ಡೆ ಬೆಳ್ಳುಳ್ಳಿ. ಇವನ್ನೆಲ್ಲ ಸೇರಿ ಮಿಕ್ಸಿಗೆ ಹಾಕ್ಕೊಂಬರೋಣ. ಇವಾಗ ಒಂದು ಕೆ ಜಿಯಷ್ಟು ಒಣ ಹಣ್ಣು ಮೆಣಸಿನ ಹಣ್ಣನ್ನು ತಗೊಂಡಿದ್ದೀವಿ, ಅವನ್ನ ಮಿಕ್ಸಿಗೆ ಹಾಕ್ಕೊಂಬರೋಣ. ನೋಡಿ, ಮಿಕ್ಸಿ ಹಾಕ್ಕೊಂಬಂದಿದ್ದೀನಿ, ಸಣ್ಣಗಾಗೈತಿ. ಇವಾಗ ಇನ್ನೊಂದು ದೊಡ್ಡದು ಮಿಕ್ಸಿ ಜಾರ್ ತಗೊಂಡು ಮೆಣಸಿನ ಹಣ್ಣನ್ನು ಮಿಕ್ಸಿ ಹಾಕ್ಕೊಂಬರೋಣ. ಇದು ಒಂದು ಕೆ ಜಿಯಷ್ಟಿದೆ. ಇದಕ್ಕೆ ಈಗ ಬೆಲ್ಲ, ಉಪ್ಪು, ಹಾಗೆ ಒಂದು ಚಮಚೆ ಅರಿಶಿನ ಹಾಕಿ ಮಿಕ್ಸಿಗೆ ಹಾಕ್ಕೊಂಬರೋಣ. ನೋಡಿ, ಈಗ ಮಿಕ್ಸಿಗೆ ಹಾಕ್ಕೊಂಬಂದಿದ್ದೀನಿ. ಇದು ಭಾಳ ಸಣ್ಣ ಆಗಬಾರ್ದು, ತರಿ ತರಿಯಾಗಿರಬೇಕು. ಇದನ್ನು ಒಂದು ಮಿಕ್ಸಿ ಬೌಲಿಗೆ ಹಾಕ್ಕೊಂಡಿದ್ದೀನಿ, ಡಬ್ರಿಗೆ ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಹಾಕ್ಕೊಂಬಂದು ಅದ್ರೊಳಗೆ ಸೇರಿಸ್ತೀನಿ. ಈಗೆಲ್ಲ ಮಿಕ್ಸಿ ಹಾಕ್ಕೊಂಬಂದೇನಿ. ಇವಾಗ ಆವಾಗಲೇ ರುಬ್ಬಿಟ್ಟಿರೋ ಮಿಶ್ರಣವನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇವಾಗ ಮಿಕ್ಸ್ ಮಾಡಿ ನಿಮಗೆ ನೀರು ತೆಳುವಾಗಿ ಬೇಕಾದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋಬೋದು. ನಾ ಇನ್ನೊಂದು ಸ್ಪೂನು ಮೆಂತ್ಯ ಹಾಕ್ಕೊತೀನಿ. ಹಾಗೆ.
ನೋಡಿ, ಈಗ ಬೆಳ್ಳುಳ್ಳಿನ ಸಿಪ್ಪಿ ಸುಲಿದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅವನ್ನ ಒಂದೆರಡು ಸೇರಿಸ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಗಾಜಿನ ಡಬ್ಬಿ ಇಲ್ಲ, ಗ್ಲಾಸ್ ಈ ಪ್ಲಾಸ್ಟಿಕ್ಕಿನ ಡಬ್ಬಿ ಒಳಗೆ ಹಾಕ್ತಾ ಇದ್ದೀನಿ. ಇದ್ರೊಳಗೆ ಹಾಕಿ ಒಂದು ಕಾಟನ್ ಬಟ್ಟೆ ತ ಕಟ್ಟಿ ಅದಕ್ಕೆ ಬಿಸಿಲಿಗೆ ಒಣಗಲಿಕ್ಕೆ ಎರಡು ದಿನ ಇಡಬೇಕು. ನಿಮ್ಗೆ ಉಪ್ಪು ಸ್ವಲ್ಪ ಕಮ್ಮಿ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ನೋಡಿ, ಟೇಸ್ಟ್ ನೋಡಿ ಹಾಕೋರಿ. ಇದ್ರೊಳಗೆ ಹಾಕಿದ್ದೀನಿ. ಇವಾಗ ಇದನ್ನ ನಮ್ಮ ಮನೆಯಲ್ಲಿ ಗಾಜಿನ ಗ್ಲಾಸ್ ಇಲ್ಲ, ಬಾಟಲ್ ಇದ್ರೊಳಗೆ ಹಾಕಿದ್ದೀನಿ ಪ್ಲಾಸ್ಟಿಕ್ಕಿನೊಳಗೆ. ನಿಮ್ಮ ಮನೇಲಿದ್ದರೆ ನೀವು ಹಾಕ್ಕೊಂಡು ಇಟ್ಕೋಬೋದು. ಇವಾಗ ಇದಕ್ಕೆ ಕಾಟನ್ ಬಟ್ಟೆ ಕಟ್ಟಿ ಬಿಸಿಲಿಗೆ ಒಣಗಲಿಕ್ಕೆ ಇಡ್ತೇನೆ. ಎರಡು ದಿನ ಆದಮೇಲೆ ಯೂಸ್ ಮಾಡ್ಬೋದು. Thank you.